ನಮಗೆ ಹೇಳಲಿಕ್ಕಿರುವುದು, ದಕ್ಷಿಣ Kannada ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿಯಲ್ಲಿ ಕೊಲೆಗಳು ನಡೆಯುತ್ತಾ ಇದೆ. ಸಾಮಾನ್ಯ ಬದುಕು ಸಾಮಾನ್ಯ ಜನರಿಗೆ ಬದುಕಲಿಕ್ಕೆ ಅಸಹಾಯಕ. ನೋಡಿ, ಬಡಪಾಯಿ ಅವನಿಗೆ ದುಡಿಮೆಗೆ ಬೇಕಾಗಿ ಹೋದವನು, ಅವ್ನಿಗೆ ಗೊತ್ತಿಲ್ಲ ಅವನು ಯಾವ ರಾಜಕೀಯ ಪಕ್ಷದಲ್ಲೂ ಕೂಡ ಇಲ್ಲ, ಯಾರೊಂದಿಗೂ ಕೂಡ ಇಲ್ಲ, ಯಾವ ಸಂಘಟನೆಯಲ್ಲೂ ಕೂಡ ಇಲ್ಲ. ಸ್ವಂತ ಹೆಂಡತಿ ಮಕ್ಕಳನ್ನು ಬದುಕಲಿಕ್ಕೆ ಬೇಕಾಗಿ ಸ್ವಲ್ಪ ಏನಾದರೂ ಹಣ ಸಂಪಾದನೆ ಮಾಡುವಂಥ ದೃಷ್ಟಿಯಲ್ಲಿ ಅವರನ್ನು ಕರ್ಕೊಂಡು ಹೋದರು, ಫೋನ್ ಮಾಡಿ ಬಲಿಯಾಗಿದ್ದಾರೆ. ಇದಕ್ಕೆ ಬೇಕಾದಂಥ ಕಾನೂನು ಇಲ್ಲಿ ಸುವ್ಯವಸ್ಥೆ ಹದಗೆಡ್ತಾ ಇದೆ. ಎಲ್ಲ ಎಲ್ಲರೂ ಅಂದರೆ ಪರಸ್ಪರ ಸೌಹಾರ್ದತೆ ಇಲ್ಲಿರುವಂತಹ, ಮುಖ ಮುಖ ನೋಡಿ ಜೀವಿಸುವುದರಿಂದ ಅಣ್ಣ ತಮ್ಮಂದಿರಂತೆ ಇರುವಂತಹ ಎಲ್ಲ ಜಾತಿ ಧರ್ಮದವರು ಕೂಡ ಈಗ ಒಂದು ಪ್ರಚೋದನೆಯಿಂದ, ಒಂದು ಆಕರ್ಷಿತಾಗಿ ಇವನು ಏನು ನನ್ನನ್ನು ಏನು ಮಾಡ್ತಾನೆ, ಏನು ನನ್ನ ನನ್ನನ್ನು ಹತ್ಯೆ ಮಾಡಬಹುದಾ, ಕೊಲೆ ಮಾಡಬಹುದಾ ಎಂಬ ರೀತಿಯಲ್ಲಿ ಒಂದು ಭಯದ ವಾತಾವರಣ ದಕ್ಷಿಣ Kannada ಜಿಲ್ಲೆಯಲ್ಲಿದೆ. ಆದ್ದರಿಂದ ನಿಮ್ಮೊಂದಿಗೆ ನಮಗೆ ಇರುವ ಒಂದು ಬೇಡಿಕೆ ಅಂತ ಹೇಳಿದರೆ, ಸರ್ಕಾರದೊಂದಿಗೆ ನೀವು ಸಮಾಲೋಚನೆ ಮಾಡಿ ಆದಷ್ಟು ಬೇಗ, ಅಂದರೆ ಕೋಮು ದ್ವೇಷ ದ್ವೇಷ ಭಾಷಣಗಳು ಇಲ್ಲಿ ಹೆಚ್ಚಾಗ್ತಾ ಇದೆ. ದ್ವೇಷ ಅಂದರೆ ಒಬ್ಬ ಹೋಗಿ ಸಾಮಾನ್ಯವಾದಂತಹ ಸೌಹಾರ್ದತೆಯುತವಾದಂತಹ ಒಂದು ಮಾತನಾಡಿದ ಎಲ್ಲರಿಗೂ ಕೂಡ ಅಣ್ಣ ತಮ್ಮಂದಿರ ಬದುಕಲಿಕ್ಕೆ ಸಾಧ್ಯವಿದೆ. ಆದರೆ ದ್ವೇಷ ಭಾಷಣದಿಂದ ಪ್ರಚೋದರಾಗ್ತಾರೆ. ಅದರಲ್ಲಿ ಈ ಪ್ರಚೋದನಗೊಂಡ ವ್ಯಕ್ತಿ ಅವನು ಕೇವಲ ಅವನು ಬಡಪಾಯಿ, ಅವನಿಗೆ ಏನು ಗೊತ್ತಿಲ್ಲ. ಆದರೆ ಭಾಷಣದಿಂದ ಪ್ರಚೋದನಗೊಂಡು ಅವನು ಹುಡುಕ್ತಾ ಇದ್ದಾನೆ, ನನಗೆ ನನ್ನ ಈ ಯಾರನ್ನಾದರೂ ಕೂಡ ಹತ್ಯೆ ಮಾಡಬೇಕಂತ ಹೇಳಿ. ಆದ್ದರಿಂದ ನಿನ್ನೊಂದಿಗೆ ನಮಗೆ ಹೇಳಲಿಕ್ಕೆ ಬೇಡಿಕೆ ಅಂತ ಹೇಳಿದ್ರೆ, ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕ್ತ ಹಾಕ್ಬೇಕಂತ ಹೇಳಿ ನೀವು ಸರ್ಕಾರದೊಂದಿಗೆ ನೀವು ಬರಬೇಕು.
ಮತ್ತು ಒಂದು ಮಾತು, ಈ ದ್ವೇಷ ಭಾಷಣಕ್ಕೆ ಅವರನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ?
ಅದೇ
ಯಾಕೆ ಸರ್ಕಾರ ಅವರಿಗೆ ಕಠಿಣ ಕ್ರಮ ತೆಗಿತಾ ಇಲ್ಲ ಸರ್?
ಕಂಟಿನ್ಯೂಸ್ ಆಗಿ ನಡೀತಾ ಉಂಟು, ನಿರಂತರ ನಡೀತಾ ಉಂಟು.
ಯಾಕೆ ಕಾರಣ ಏನು? ಇಷ್ಟು ತಮ್ಮ ಮುಂದೆ ತಾವು ದಕ್ಷಿಣ Kannada ಜಿಲ್ಲೆಯಲ್ಲಿ ಇರುವವರು ಎಲ್ಲ ಪಿನ್ ಟು ಪಿನ್ ಮಾಹಿತಿ ತಮಗಿದೆ. ಇಷ್ಟು ದೊಡ್ಡದಾದ ರೀತಿಯಲ್ಲಿ ನಾನು ಕೊಲ್ಲುತ್ತೇನೆ ಅಂತ ಕೂಡ ಅರೇಂಜ್ ಮಾಡ್ತಿರುವಾಗ ನೀವು ಯಾಕೆ ಅದಕ್ಕೆ ಕ್ರಮ ಇಲ್ಲ ಸರ್?
ಓಪನ್ ಚಾಲೆಂಜ್ ಮಾಡುವಾಗ ಕೂಡ ಅದಕ್ಕೆ
ಯಾಕೆ ಸರ್?
ನಮಗೆ ತುಂಬಾ ಬೇಸರ ಆಗ್ತಾ ಇದೆ ಸರ್.
ಸರ್ ತಮ್ಮ ಅಭಿಪ್ರಾಯ ಏನು?
ಯಾಕೆ ನಾವು ಬದುಕುವುದು?
ಖಂಡಿತ ನೀವು ಹೇಳಿದ್ರಲ್ಲಿ ಖಂಡಿತವಾಗಿಯೂ ಸರಿ ಇದೆ.
ನಾವೆಲ್ಲರೂ ಕೂಡ
ಇದರ ಬಗ್ಗೆ ಈಗ ಮೊನ್ನೆ ಎರಡು ದಿವಸದಲ್ಲಿ ಇದಾಗಿದೆ. ನಾವು ಕೂಡ ಮಾತಾಡ್ತಾ ಇದ್ದು ಈಗ
ಮಾತಾಡಿದರೆ ಆಗ್ತದೆ ಸರ್.
ಸರ್
ಅಲ್ಲಲ್ಲ ಹೇಳಿದೆ ಹೇಳೋದು ಕೇಳಿ. ಈಗ ನಾವು ಎಲ್ಲರೂ ಸ್ವಲ್ಪ ತಾಳ್ಮೆನೂ ಅಗತ್ಯ ಇದೆ. ಯಾಕೆ ಅಂತ ಹೇಳಿದ್ರೆ ಈಗ ನಾವೀಗ ಹೋಗಿ ನೀವು ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ ಅಂತ ನಾವು ಅವರನ್ನು ಎಳೆದು ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಏನ್ ಬೇಕು, ಯಾಕೆ ಈಗ ಆಗ್ತಾ ಇದೆ ಅಂತ ನಾವು ಕೂಡ ಮೇಲೆ ಮಾತಾಡಿದ್ದೇವೆ. ಆದ್ರೆ ಅಷ್ಟರೊಳಗಡೆ ಇದು ಆಗಿ ಹೋಯಿತು ನಿನ್ನೆ ಇದರಲ್ಲಿ. ಈಗ ನಾವು ಮೊದಲಿನಿಂದಲೂ ಇದಕ್ಕೆ ವಿರುದ್ಧವಾಗಿಯೇ ಇರುವಂಥದ್ದು. ಅದು ಯಾವ ಇವನ್ನ ಹಿಂದೂ ಕಮ್ಯುನಿಟಿ ಅವರು ಮಾಡಲಿ, ಮುಸ್ಲಿಂ ಕಮ್ಯುನಿಟಿ ಅವರು ಮಾಡಲಿ, ನಾನು ಯಾವಾಗಲೂ ಹೇಳೋದು ಈ ಕ್ರೈಮ್ ಮಾಡೋರು ಇದಕ್ಕೆ ಧರ್ಮ ಇಲ್ಲ,
ತಪ್ಪು ತಪ್ಪು ಧರ್ಮ ಇಲ್ಲ.
ನಾವು ಎಲ್ಲ ಕೊಲೆಗಳನ್ನು ಕೂಡ ನಾವು ಹತ್ಯೆ ಮಾಡ್ತೀವಿ.
ಗೊತ್ತಾಯ್ತಲ್ಲ? ಅವರು ಬೇರೆನೆ. ನಾವು ಇದಕ್ಕೀಗ ಯಾರೋ ಒಬ್ರು ಕೊಂದ್ರು ಇಡೀ ಹಿಂದೂ ಧರ್ಮದವರೆಲ್ಲ ಆ ತರ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತ ಇಲ್ಲ.
ಮತ್ತು ನಮ್ಮ
ಇಲ್ಲ ಇಲ್ಲ, ಅಂತ
ಹಾಗೆ ಒಬ್ಬ
ಸನ್ಮಾನ್ಯ
ಬೆದರಿಕೆ ನಮಗಿಲ್ಲ.
ಅಲ್ಲಲ್ಲ, ನಾನು ಹೇಳೋದು ಕೇಳಿ. ಹಾಗೆ ಒಬ್ಬ ಮೊನ್ನೆ ಮುಸ್ಲಿಂ ಅವರನ್ನು ಒಬ್ಬ ಯಾರೋ ಅವರು ಕಡಿದು ಕೊಂದ್ರು ಅಂತ ಹೇಳಿ ಇಡೀ ಮುಸ್ಲಿಂ ಕಮ್ಯುನಿಟಿಯನ್ನು ದೂರುದು ಕೂಡ ಸರಿಯಲ್ಲ, ಗೊತ್ತಾಯ್ತಲ್ಲ?
ಸರ್ ಅದಲ್ಲ, ನಮ್ಮ ಸನ್ಮಾನ್ಯ ಗುಂಡೂರಾವ್ರವರು ಇವತ್ತು ಹೇಳ್ತಾರೆ, ನಾನು ದಕ್ಷಿಣ Kannada ಜಿಲ್ಲೆಯಲ್ಲಿ ಸುವ್ಯವಸ್ಥೆ ಕಾಪಾಡಲು ಸೂಚನೆ ಕೊಟ್ಟಿದ್ದೇನೆ ಅಂತ. ಇಷ್ಟ ತನಕ ಎಲ್ಲಿದ್ದರು ಅವರು?
ಕೇವಲ ಹೇಳಿಕೆಗೆ ಮಾತ್ರ ಸೀಮಿತ ಆಗ್ತದೆ
ಅಲ್ಲ, ಇವರು ಟ್ವೀಟ್ ಮಾಡ್ತಾ ಇದ್ದಾರೆ, ನಿನ್ನೆ ಆರೂವರೆ ಗಂಟೆಗೆ ಟ್ವೀಟ್ ಮಾಡಿದ್ದಾರೆ ಎಕ್ಸಲ್ಲಿ.
ಸರ್.
ಇದರ ಇದರ ಅರ್ಥ ಏನು ಸರ್?
ಗೃಹ ಸಚಿವರು
ಅಲ್ಲ, ನಾನು ನೋಡಿ ಇವ
ನಿಜಕ್ಕೂ ರಾಜ ಇಂಥವರು ನಾಯಕರು ಹೇಳುವಂತ ಮಾತು ಇದು. ಈಗ ಸುವ್ಯವಸ್ಥೆಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಆದ್ರೆ ಇಷ್ಟ ತನಕ ಎಲ್ಲಿದ್ರಿ
ನೋಡಿ ಇವತ್ತು ನಾನು ಬೆಂಗಳೂರಿಗೆ ನಾಯಕರ ಹತ್ರ ಮಾತಾಡಿದ್ದೇನೆ. ಈಗ ಅಲ್ಲಿಗೆ ಹೋಗಿ ಸಿ ಎಂ ಹತ್ರ ಒಂದು ಇದು ಮಾಡಿಕೊಂಡು ಎಲ್ಲ ಸೇರ್ಕೊಂಡು ಮಾತಾಡಬೇಕು ಅಂತ ಹೇಳಿ ಒಂದು ಇದಕ್ಕೂ ಕೂಡ ಬಂದಿದ್ದೇವೆ. ಇದೆಲ್ಲ ಅದು ಮಾತಾಡ್ತೇವೆ, ಮತ್ತೆ ಅವರು ಮಾಡ್ತಾರೆ, ಇದಾಗ್ತದೆ. ಬಟ್ ಇದು ಈಗ ಹೋದ ಜೀವ, ಈಗ ನಾನು ಬೇರೆ ಏನು ಮಾತಾಡೋ ಸ್ಟೇಜಲ್ಲಿ ಇಲ್ಲ. ನನಗೆ ಇಲ್ಲಿ ಬಂದು ನೋಡಿದ್ದೇನೆ.
ನೋಡಿದ್ದಕ್ಕೆ ತುಂಬಾ
ಅವರಿಗೆ ನಾನು ನಾನು ಹೇಳ್ತಾರಲ್ಲ, ನಮಗೆ ಕೂಡ ತಂದೆ ತಾಯಿ ಇದ್ದಾರೆ, ಅವರ ಇದನ್ನು ನೋಡುವಾಗ ನಮಗೆ ಕೂಡ
ಸರ್? ಒಂದು ಮುಖ್ಯವಾಗಿ ಇಲ್ಲಿ ಸೌಹಾರ್ದತೆ ಬರಬೇಕಾದ್ರೆ ದ್ವೇಷ ಭಾಷಣಕ್ಕೆ ಜೈಲಿಗೆ ತಟ್ಟಬೇಕು.
ದ್ವೇಷ ಭಾಷಣಕ್ಕೆ ಕಡಿವಾಣ ನೀವು ಬೇಕಾದ ಪ್ರಯತ್ನ. ಇಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಮ್ಗೆ ಯಾವ ದ್ವೇಷ ಆಗಿಲ್ಲ
ನಾವು ಇಲ್ಲಿ ಬಿದ್ದು ಒದ್ದಾಡ್ತಿರೋದು ಇದಕ್ಕೋಸ್ಕರ. ಇಲ್ಲಿ ಒಂದು ಸಾಮರಸ್ಯ ಇದು ಬೆಳಿಬೇಕು, ಎಲ್ಲರೂ ಒಟ್ಟಿಗೆ ಇರಬೇಕು, ಒಂದು ಒಳ್ಳೆ ಇದನ್ನು ನಾವು ಇದು ಮಾಡ್ತೇವೆ.
ನೋಡಿ ಸರ್. ಸರ್ ನಾವು ನಾವು ಧರ್ಮಗುರುಗಳು, ನಾವು ಸರ್ ಸರ್ ನಾವು ಧರ್ಮಗುರುಗಳು. ನಾವು ಒಂದು ಊರಿನಲ್ಲಿ ಇರುವವರಿಗೆ ಎಲ್ಲರಿಗೂ ಕೂಡ ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಬೇಕಂತ ನಾವು ಪದೇ ಪದೇ ಅವರಿಗೆ ಉಪದೇಶ ನೀಡ್ತಾ ಇದ್ದೀವಿ. ಯಾರು ಕೂಡ ಇದರಿಂದ ಇದರಿಂದ ಆಕ್ರೋಶಿತ ಮಾಡಬಾರದು, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಬದುಕಬೇಕು ಅಂತ ಹೇಳಿ ಅವರು ಕೇಳ್ತಾರೆ. ನೀವು ಮತ್ತೆ ಮತ್ತೆ ನಾವು ಉಪದೇಶ ಹೇಳ್ತಾ ಇದ್ದೀವಿ. ನಮ್ಮ ಜನರೆಲ್ಲ ಎಲ್ಲರೂ ನಮ್ಮ ಜನತೆ ಎಲ್ಲರೂ ನಡೀತಾ ಇದೆ.
ಗೃಹ ಮಂತ್ರಿಗಳು ಬಂದು ಹೇಳ್ತಾ ಇರೋದು ಇಲ್ಲಿ ಏನು ತೊಂದರೆ ಇಲ್ಲ, ಎಲ್ಲರೂ ಶಾಂತವಾಗಿದೆ.
ನಾವು ಮತ್ತೆ ಮತ್ತೆ ಅವರಿಗೆ ಹಾ
ಅಲ್ಲ ಸರ್, ಎಷ್ಟು ಕ್ವಾಲಿಟಿ ಇರುವಂತ ನಾಯಕರು ಅವರು.
ಇದಕ್ಕೆ ನಾವು ಯಾವ ರೀತಿಯ ಸಮಾಧಾನ ಪಡಿಸಬೇಕು?
ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಬೇಸರ ಆಗ್ತದೆ ಎಷ್ಟು ಕ್ವಾಲಿಟಿ ಹೈ ಕ್ವಾಲಿಟಿಯಲ್ಲಿ ಕೂರುವಂತ ವ್ಯಕ್ತಿಗಳವರು, ಗೃಹ ಸಚಿವರು ಅವರೇನು ಹೇಳ್ತಾರೆ,
ಇದು ಕೇವಲ ಒಂದೊಂದಲ್ಲ, ತುಂಬಾ
ಇಲ್ಲಿಗ ಇಲ್ಲಿಗ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಎಲ್ಲ ರಾಜಕೀಯದವರು ಬೇರೆ ಬೇರೆ ಇದಕ್ಕೋಸ್ಕರ ಇದನ್ನು ಉಪಯೋಗಿಸಿದ್ದಾರೆ.
ಇಲ್ಲಿ ಎಲ್ಲ ಶಾಂತವಾಗಿದೆ.
ನಾನು ಹೇಳ್ತಿದ್ದೇನೆ, ನೀವು ನನ್ನನ್ನು ಸೇರಿಸಿ ಅಲ್ಲ, ನಾನು ನಾನು ಹೇಳುದು ನಾನು ಅಲ್ಲ ನಾನು ಹೇಳುದು ಕೇಳಿ.
ಓಕೆ ಸರ್, ಅದಲ್ಲ ಮತ್ತು ಮೂರ್ನಾಲ್ಕು ಮಂದಿ, ಬರೀ ಮೂರ್ನಾಲ್ಕು ಮಂದಿ ಇಷ್ಟು ಹೆದರಿಕೆ ಯಾಕೆ ಸರ್ಕಾರಕ್ಕೆ?
ಒಂದು ಯಾವುದು
ಈ ಮೂರ್ನಾಲ್ಕು ಮಂದಿ ದ್ವೇಷ ಭಾಷಣ ಮಾಡ್ತಿರೋದು ಕನಿಷ್ಠ ಬೆರಳೆಣಿಕೆಯ ಮಂದಿ, ಇವರನ್ನು ಕೂಡ ಅವರನ್ನು ಒಂದು ಶಿಸ್ತುಬದ್ಧವಾಗಿ
ಈಗ ಸರ್ಕಾರ
ಈ ದ್ವೇಷ ಭಾಷಣ ಮಾಡುವವರನ್ನು ಸರ್, ದ್ವೇಷ ಭಾಷಣ
ಕಠಿಣ ಶಿಕ್ಷೆ ನಿಮ್ಮಿಂದ ಸಾಧ್ಯವಾಗ್ತಾ ಇಲ್ಲ ಯಾಕೆ
ಈಗ ಈಗ ಸರ್ಕಾರ ಇಲ್ಲಿ ನಾನು ಸರ್ಕಾರವನ್ನು ಎಲ್ಲಿಯೂ ಕೂಡ ನಾನು ಡಿಫೆಂಡ್ ಮಾಡ್ತಾ ಇಲ್ಲ, ಗೊತ್ತಾಯ್ತಲ್ಲ.
ಮಾಡುವವರನ್ನು ಯಾಕೆ ಹತೋಟಿಗೆ ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಅಲ್ಲ ಸರ್ಕಾರ ನೀವು
ಈಗ ಸರ್ಕಾರ ನಮ್ಮ ಪಾರ್ಟಿ ಇದ್ರೂ ಕೂಡ ನಾನು ಸರ್ಕಾರವನ್ನು ಎಲ್ಲಿಯೂ ಕೂಡ ಡಿಫೆಂಡ್ ಮಾಡ್ತಾ ಇಲ್ಲ. ತಪ್ಪಾಗಿದೆ, ತಪ್ಪಾಗಿಯೇ ಆಗಿದೆ. ಇದಕ್ಕೆ ಏನ್ ಮಾಡ್ಬೇಕು? ನಾವು ಕೂಡ ನಮಗೇನು ನಾವು ಪಾರ್ಟಿ ರಾಜಕೀಯ ಮಾಡಬೇಕು ಅಂತ ಇಲ್ಲಿ ಬಂದದಲ್ಲ. ಜನಗಳು ಎಲ್ಲರೂ ಒಟ್ಟಿಗೆ ಸೇರಿ ಬಾಳ್ಬೇಕು, ಒಂದು ಒಳ್ಳೆಯ ರೀತಿಯ ಒಂದು ಸಮಾಜವನ್ನು ಇದು ಮಾಡ್ಬೇಕು ಅಂತ ಹೇಳಿ ನಾವು ರಾಜಕೀಯಕ್ಕೆ ಮೊನ್ನೆ ಮೊನ್ನೆ ಬಂದವರು, ಗೊತ್ತಾಯ್ತಲ್ಲ.
ಹೌದು ಹೌದು, ಅದೇ ನಮ್ಗೆ ಆಸೆ.
ಈಗಲೂ ನಮ್ಮ ಮನಸ್ಸಲ್ಲಿರೋದು ಅಷ್ಟೇ. ರಾಜಕೀಯ ಬೇಕಾದ್ರೆ ನಾವು ಈಗಲೂ ಬಿಟ್ಟು ಈಗಲೇ ರೆಡಿ ಇದ್ದೇವೆ ನಾವು. ನಮಗೆ ಒಳ್ಳೆ ಸಮಾಜ ಒಂದು ಇದು ಮಾಡಿ ಈಗ ಏನು ನಮ್ಮ ನಮ್ಮ ಇದನ್ನು ಈಗ ಮೇಲೆ ತಿಳಿಸುವಂತ ಕೆಲಸ ಅವರಿಗೆ ನಾವು ಖಡಕ್ ಆಗಿ ಮಾಡ್ತೇವೆ.
ಸರ್ ನೋಡಿ
ಇನ್ನು ಮತ್ತೆ ಇದು ಆಗುದಿಲ್ಲ ಅಂದ್ರೆ ಮತ್ತೆ ನಾವು ನಮ್ಮ ಇದು ಮತ್ತೆ
ಅಲ್ಲ ಸರ್?
ಇದು
ಈಗ
ನಾವು
ಸರ್ ಕೊಲೆಗಳ ಪ್ರಯೋಗಶಾಲೆ ಆಗಿ ಮಾರ್ಪಟ್ಟಿದೆ ನಮ್ಮ ದಕ್ಷಿಣ Kannada ಜಿಲ್ಲೆ.
ಸಾಮೂಹಿಕ ರಾಜೀನಾಮೆ ಕೊಡ್ತಾ ಇದ್ದಾರೆ
ನೋಡಿ, ಎಷ್ಟೋ ಜಿಲ್ಲೆಯಲ್ಲಿ ಸುಂದರ ಬಾಳು ಮಾಡ್ತಾ ಇದ್ದಾರೆ.
ಸರ್, ನಿನ್ನೆ ರಾತ್ರಿ ಒಬ್ಬರನ್ನು ಎಂಟುವರೆಗೆ ಅರೆಸ್ಟ್ ಮಾಡಿದ್ರು, ಹತ್ತು ಗಂಟೆಗೆ ಬಿಟ್ಟಿದ್ದಾರೆ.
ಅದಲ್ಲ ಈ ರೀತಿಯಲ್ಲಿ ಇದೊಂದು ಓಲೈಕೆ ಮಾತ್ರ ಜಸ್ಟ್.
ದ್ವೇಷ ಭಾಷಣಕಾರ. ಇಷ್ಟು ಈ ಹಂತಕ್ಕೆ ರಾಜ್ಯ ಸರ್ಕಾರ ತಲುಪಿದೆ ಅಂದ್ರೆ ನಾವು ಯಾವ ಧೈರ್ಯದಲ್ಲಿ ನಿಲ್ಬೇಕು?
ನಾವು ನೋಡಿ, ಅದಷ್ಟು ಹಿಂದೂ ಸಮಾಜದವರು ನಮ್ಮ ಅಣ್ಣ ತಮ್ಮಂದಿದ್ದಾರೆ, ಅವರಿಗೆ ಯಾವ ರೀತಿಯಲ್ಲಿ ತೊಂದರೆ
ನೈಂಟಿ ಏಟ್ ಪರ್ಸೆಂಟ್ ನಿಮ್ಮೊಟ್ಟಿಗೆ ನಿಂತಿದ್ದಾರೆ, ನೈಂಟಿ ಏಟ್ ಪರ್ಸೆಂಟ್ ನಿಮ್ಮೊಟ್ಟಿಗೆ ನಿಂತಿದ್ದಾರೆ ಸರ್.
ಆ ಅವ್ರ ಗೃಹ ಸಚಿವರು ಗೃಹ ಸಚಿವರು
ಮತ್ತೆ ಅನೌನ್ಸ್ಗೆ ಮಾತ್ರ
ಅದು ಯಾವಾಗ ಬರ್ತದೆ ಸರ್?
ಬಂದು ಹೇಳ್ತಾರೆ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಹೇಳಿ.
ಆಂಟಿ ಕಮ್ಯುನಲ್ ಆಕ್ಟ್ ಯಾವಾಗ ಬರ್ತದೆ ಸರ್?
ಅದಕ್ಕೆ ತಮ್ಮ ತಮ್ಮನ್ನು ತರಾಟೆಗೆ ತೆಗಿತಿಲ್ಲ.
ಅವರು ಹೋಗಿ ಮಾಡಿ ಹೋಗ್ತಾರೆ.
ಆದರೆ ಬಿಡಲ್ಲ.
ಆದರೆ ಇದನ್ನ ನೀವು ಗೌರವಾನ್ವಿತ ನಾಯಕರು, ನೀವು ಗೌರವಾನ್ವಿತ ನಾಯಕರು, ನೀವು ಇದನ್ನು ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು.
ಬೇಡಿಕೆ ಇಡ್ತಾ ಇದ್ದಾರೆ. ಹೌದು, ನಮ್ಮ ನಮಗೆ ಸಂಪೂರ್ಣ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ.
ಡಿ ಕೆ she ಅವರ ಸಿದ್ದರಾಮಯ್ಯ ಹತ್ತಿರದ ವ್ಯಕ್ತಿಗಳು ನೀವು.
ಈ ವಿಷಯವನ್ನು ನೀವು ತೆಗೆದುಕೊಂಡು
ಇದಕ್ಕೆ
ಸರ್, ನಮ್ಮ ಆಂಟಿ ಕಮ್ಯುನಲ್ ಆಕ್ಟ್
ಇದಕ್ಕೊಂದು ಪರಿಹಾರ ಮಾಡ್ತೀರಂತ ಒಂದು ಸಂಪೂರ್ಣವಾದ ವಿಶ್ವಾಸ.
ನಮ್ಮಲ್ಲಿದೆ.
ಇನ್ನೂ ನಾಲ್ಕು ಜೀವ ಹೋಗುತ್ತೆ ಸರ್.
ನೀವು ಮಾಡ್ತೀರಿ, ಮಾಡಬಹುದು.
ಅದೇ ಅದೇ ಬಾಯಲ್ಲಿ ಮಾತ್ರ
ನಿಮಗೆ ನಿಮಗೆ ಆ ಒಂದು ಒಂದು ಧೈರ್ಯ ನಿಮಗೆ ಇದೆ.
ಹಾ, ಬಾಯಲ್ಲಿ ಮಾತ್ರ. ಅದು ಇಲ್ಲಿ ಬರುವಾಗ ಇನ್ನು ಎರಡು ವರ್ಷ ಹೋಗ್ಬೋದು.
ಅದರಿಂದ ನಿಮ್ಮ ಮುಂದೆ ನಾವು ಬೇಡಿಕೆ ಇಡ್ತಾ ಇದ್ದೇವೆ, ನೀವು ಇದನ್ನು ಮಾಡಬೇಕು.
ನಮಗೆ ನೋಡಿ, ನಮಗೆ ನಾಟಕ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಹೌದು
ನಾವು ಇದ್ದದ್ದನ್ನು ಇದಾಗಿ ನಾನು ಇಲ್ಲಿಗ ಬಂದು ನಿಜವಾಗ್ಲೂ ನಾನು ಬಂದದ್ದು ಏನಂದ್ರೆ ಅವರ ತಂದೆ ತಾಯಿಯವರನ್ನು ಅವರನ್ನು ನೋಡಿ ಮಾತಾಡಬೇಕು.
ಹೌದು, ತುಂಬಾ ಸಂತೋಷ ಇದೆ,
ಇದು ಬೆಳಿಗ್ಗೆ ಕೂಡ ಬಂದಿದ್ದೆ ನಾನು,
Thanks sir.
ತುಂಬಾ ಸಂತೋಷ.
ಬರ್ಲಿ ಇಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ, ಎರಡು
ಬರ್ಲಿಕ್ಕೆ ಆಗ್ಲಿಲ್ಲ, ಬ್ಲಾಕ್.
ಹೌದು ಹೌದು.
ಮೂರು ಕಿಲೋಮೀಟರ್ ಬ್ಲಾಕ್ ಇತ್ತು, ಮತ್ತೆ ಬರ್ಲಿಕ್ಕೆ ಆಗ್ಲಿಲ್ಲ. ಈಗಲೂ ಬಂದು ನೋಡಿ ನಮ್ಮ ಅವ್ರ ಹತ್ರ ನಾನು ಮಾತಾಡುವ, ನಮಗೇನು ಮಾತಾಡ್ಲಿಕ್ಕೆ ಬಾಯಿ ಬರ್ತಾ ಇಲ್ಲ ಇಲ್ಲಿ, ಗೊತ್ತಾಯ್ತಲ್ಲ.
ಮುಗ್ಧರು ಸರ್.
ಈ ತರದ ಒಬ್ಬ ಅಮಾಯಕ ವ್ಯಕ್ತಿ ಈ ತರ ಈ ಕೊಲೆ ಕೊಲೆಗೀಡಾಗ್ತಾರೆ ಅನ್ನುವಂಥದ್ದು ಬಹಳ ಬೇಸರ ಆಯ್ತು. ನಾನು ಕೇಳಿ ತಿಳ್ಕೊಂಡಿದ್ದೆ, ಈ ಹುಡುಗ ಯಾವುದ್ರಲ್ಲೂ ಇರ್ಲಿಲ್ಲ, ಮನೆಯ ಒಂದು ಆಧಾರ ಸ್ತಂಭವಾಗಿದ್ದುಕೊಂಡು ಆ ಕಷ್ಟಪಟ್ಟು ಕೆಲಸ ಮಾಡಿ ಆ ಕುಟುಂಬವನ್ನು ಸಾಕ್ತಿದ್ದಂಥವ್ರು. ಈ ಒಂದು ಮನೆಗೆ ನಾನು ಸಾಂತ್ವನ ಹೇಳಲಿಲ್ಲ ಅಂದ್ರೆ ಬಹುಶಃ ದೇವರು ಕೂಡ ನನ್ನನ್ನು ಮೆಚ್ಚಲಿಕ್ಕಿಲ್ಲ ಅನ್ನುವಂಥ ಭಾವನೆ ನನ್ನದಾಗಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ. ಸಂಜೆ ಬಂದು ಅವರ ತಂದೆ ತಾಯಿ, ನನಗೆ ಕೂಡ ತಂದೆ ತಾಯಿ ಇದ್ದಾರೆ, ಇವರನ್ನು ನೋಡುವಾಗ, ಅವರು ಹೇಳುವಾಗ, ಅವರ ನೋವನ್ನು ನನ್ನ ಬಳಿ ಹೇಳಿಕೊಂಡಾಗ ಬಹುಶಃ ನನಗೆ ಕೂಡ ತಡಿಲಿಕ್ಕಾಗ್ಲಿಲ್ಲ. ಖಂಡಿತವಾಗ್ಲೂ ಶತ್ರುಗಳಿಗೂ ಈ ತರ ಆಗ್ಬಾರ್ದು ಅನ್ನುವಂಥದ್ದು ನನ್ನ ಭಾವನೆ. ನೀವು ಸುಮ್ಮನೆ ನಿಮ್ಮ ಪ್ರಚೋದನೆಯಿಂದ ಯಾರ್ಯಾರೋ ಅಮಾಯಕರನ್ನು ಬಲಿ ಕೊಡುವುದು ಬೇಡ. ಇವತ್ತು ಕೊಲೆ ಯಾರೋ ಮಾಡಿರ್ಬೋದು, ಆದ್ರೆ ಅವನ ಉದ್ದೇ ಅವನಿಗೆ ಇಂಥವರನ್ನು ಕೊಲೆ ಮಾಡುವ ಉದ್ದೇಶ ಇತ್ತ? ಅವನ ಮನೆ ಕೂಡ ಅನಾಥವಾಯಿತು ಅನ್ನುವಂಥದ್ದು.
ಇದಕ್ಕೆ ಮುಖ್ಯ ಹೊಣೆ ರಾಜ್ಯ ಸರ್ಕಾರದ ವೈಫಲ್ಯ ಇದು ಅಂತ.
ಇವತ್ತು Congress ಪಕ್ಷ ಇಲ್ಲಿ ಆಡಳಿತದಲ್ಲಿದೆ. ಖಂಡಿತವಾಗ್ಲೂ ಜನಗಳ ನಿಮ್ಮೆಲ್ಲರ ನಿರೀಕ್ಷೆ ತಪ್ಪಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ಎಡವಿದೆ ಅನ್ನುವಂಥ ಮಾತನ್ನು ನೀವು ಹೇಳ್ತಾ ಇದ್ದೀರಿ. ಖಂಡಿತವಾಗ್ಲೂ ನಾನು ಇದನ್ನು ಅಲ್ಲ ಅಂತ ಹೇಳುವಲ್ಲಿ ನಾನು ಕೂಡ ರೆಡಿ ತಯಾರಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ಕ ಸರ್ಕಾರ ಇನ್ನಷ್ಟು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕ್ರಮಗಳನ್ನು ಜರುಗಿಸಿದ್ರೆ ಇಂಥ ಘಟನೆಗಳು ಮರುಕಳಿಸುವುದಿಲ್ಲ ಅಂತ ಹೇಳಿ. ಆದ್ರೆ ಮುಂದಿನ ದಿವಸಗಳಲ್ಲಿ ಇಂಥ ಆಗದ ಹಾಗೆ ಸರ್ಕಾರ ಏನೆಲ್ಲ ಮಾಡಬೇಕು ಇದರ ಬಗ್ಗೆ ನಮ್ಮ ಅಭಿಪ್ರಾಯಗಳನ್ನು ನಾವು ಮುಂದಿನ ದಿವಸ ಸರ್ಕಾರದ ಮುಂದೆ ಇಡ್ತೇವೆ.
ಕಳೆದ ಬಾರಿ ರಾಜ್ಯ ಸ- ಗೃಹ ಸಚಿವರು ಹೇಳಿದ್ರು ಆಂಟಿ ಕಮ್ಯುನಲ್ ಫೋರ್ಸ್ ಹಿಂಗ್ ಮಾಡ್ತೀವಿ ಅಂತ, ಅದು ಏಕೆ ಇನ್ನು ಇಂಪ್ಲಿಮೆಂಟ್ ಆಗಿಲ್ಲ ಅಂತ.
ನೋಡಿ, ಖಂಡಿತವಾಗ್ಲೂ ಇದು ಆಗ್ಬೇಕಿತ್ತು, ಘೋಷಣೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಕಚೇರಿಗಳು, ಆಫೀಸರ್ಗಳನ್ನು ನೇಮಕ ಆಗ್ಬೇಕಿತ್ತು. ಇದು ನೇಮಕದಲ್ಲಿ ಸ್ವಲ್ಪ ವಿಳಂಬವಾಯಿತು, ಆ ಬೇರೆ ಬೇರೆ ಕಾರಣಗಳಿಂದ ವಿಳಂಬ ಆಗಿದೆ. ಆ ಇದನ್ನು ನೀವು ಕೇಳಿದ ಪ್ರಶ್ನೆನೇ ನಾವೀಗ ಅವ್ರ ಹತ್ರ ಕೇಳ್ತೇವೆ ಕೇಳ್ತೇವೆ ಖಂಡಿತವಾಗ್ಲೂ. ಆ ಇದನ್ನು ಆದಷ್ಟು ಬೇಗ, ಈಗ ನಾವು ನಮಗೆ ಇಲ್ಲಿ ಗೊತ್ತಿದೆ ಈ ಜಿಲ್ಲೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಯಾವ ರೀತಿಯ ವಾತಾವರಣ ಇದೆ ಅಂತ ಹೇಳಿ. ಯಾರು ಕೂಡ ಆ ಸಂಯಮ ತಾಳ್ಮೆಯನ್ನು ಎಲ್ಲರೂ ಕಳೆದುಕೊಳ್ಳುವಂತ ಒಂದು ಪರಿಸ್ಥಿತಿ ಇಲ್ಲಿ ಬಂದಿದೆ ಈಗ.
ಮುಸ್ಲಿಂ ಮುಖಂಡರೆಲ್ಲರೂ ರಾಜೀನಾಮೆ ಕೊಡುವ ನಿರ್ಧಾರ ಮಾಡಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ನಾನು ಎಲ್ಲ ಸಹೋದರರಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸುವುದಿಷ್ಟೇ, ರಾಜೀನಾಮೆ ಕೊಟ್ಟು ನಮ್ಮ ಕೆಲಸ ಆಗೋದಂತ ಇದ್ರೆ ಇದಕ್ಕೇನಾದ್ರೂ ಪರಿಹಾರ ಇದೆ ಅಂತ ಆದ್ರೆ ಪರವಾಗಿಲ್ಲ. ಈ ಘಟನೆಗಳು ಈಗ ಯಾರು ಕೂಡ ಬೇಕು ಅಂತ ಹೇಳಿ ಎಲ್ಲಿಯೂ ಕೂಡ ಆಗೋದಿಲ್ಲ. ತಪ್ಪುಗಳಾಗಿದ್ರೆ ಅದನ್ನು ಹೇಳಿ ಸರಿ ಮಾಡಿಸುವಂತ ಕೆಲಸ ನಾವು ಮಾಡುವ, ದುಡುಕುದು ಬೇಡ.
ನಾವು ರಾಜೀನಾಮೆ ಕೊಟ್ಟರೆ ಅದು ಇನ್ನೊಂದು ಕಡೆಯಿಂದ ಯಾರು ಇಂಥ ಆ, ದುಷ್ಕೃತ್ಯಗಳಲ್ಲಿ ತೊಡಗಿಕೊಳ್ತಾರೆ ಅವರಿಗೆ ಸಪೋರ್ಟ್ ಮಾಡಿ ನಿಂತ ಹಾಗೆ ಆಗುತ್ತೆ. ಅದು ಕೂಡ ಆಗ್ಬಾರ್ದು.
ಇದು ಬೇಡಿಕೆ ಒಂದು ಕೋಟಿ ರೂಪಾಯಿ ಬೇಡಿಕೆ ನೀಡಿದ್ದಾರೆ ಈ ರಹೀಂ, ಮೃತ ರಹೀಂ ಕುಟುಂಬಕ್ಕೆ. ಆ ಬಗ್ಗೆ ತಾವು ಏನು ಮುಂದಿನ ಇದು ಮಾಡ್ತೀರಿ? ಅದೇ ರೀತಿ ಕಲಂದರ್ ಶಾಫಿ ಅಂತ ಒಬ್ಬರು ಗಾಯಾಳುವಾಗಿ ಹಾಸ್ಪಿಟಲ್ ಇದ್ದಾರೆ, ಅವರನ್ನು ಭೇಟಿ ಕೊಟ್ಟಿದ್ದೀರಾ?
ಇ- ಇಲ್ಲ, ಅವ್ರು ನಾನು ಇವತ್ತು ಬೆಳಿಗ್ಗೆಯಿಂದ ನಾನು ಬಹುಶಃ ಇಲ್ಲಿ ಮೂರನೇ ರೌಂಡ್, ಎರಡು ಮೂರು ರೌಂಡ್ ನಾನು ಇಲ್ಲಿ ಬರ್ಲಿಕ್ಕೋಸ್ಕರ ಆ, ನಾನು ಬಂದಿದ್ದೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಇವತ್ತು. ಅವರನ್ನು ಕೂಡ ನಾನು ಭೇಟಿ ಆಗ್ತೇನೆ. ಹಾಗೆ ಖಂಡಿತವಾಗ್ಲೂ ಈಗ ಅವರ ಮನೆ ನೋಡಿದೆ, ಅವರ ಮನೆ, ಅವರ ಪರಿಸ್ಥಿತಿ ಇದನ್ನೆಲ್ಲ ನೋಡಿದೆವು. ಆ ಈ ಹುಡುಗನ ಮೇಲೆ ಬೇರೆ ಯಾವುದೇ ಬ್ಯಾಡ್ ರೆಕಾರ್ಡ್ ಅಂದ್ರೆ ಕ್ರಿಮಿನಲ್ ಇದು ಹಿಸ್ಟ್ರಿ ಯಾವುದುಗಳು ಕೂಡ ಇಲ್ಲ. ಸರ್ಕಾರ ಕೊಡುವಂತ ಇದು ಸ- ಅವರಿಗೆ ಪರಿಹಾರ ಕೊಡುವಂತದ್ದು ಧರ್ಮ ಸರ್ಕಾರದ್ದು. ಖಂಡಿತವಾಗ್ಲೂ ಅದು ಸಿಗ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ.